ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜಾರಾಮ್ ಅಂತ. ನಾನು ಈ ಚಿತ್ರದಲ್ಲಿ ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ಇವತ್ತಿನ ದಿನ ಸೇರಿರುವಂಥ ವಿಷಯ ಏನಂದರೆ, ಇಪ್ಪತ್ತೈದು ವರ್ಷ ಪೂರ್ಣಗೊಂಡ ನಮ್ಮ ಎ ಚಲನಚಿತ್ರಕ್ಕೆ ಒಂದು ಗೆಟ್ ಟುಗೆದರ್ ಪಾರ್ಟಿ ಅಂತ ಒಂದು ಅರೇಂಜ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಎ ಚಿತ್ರತಂಡದಲ್ಲಿ ಯಾರ್ಯಾರು ಕೆಲಸ ಮಾಡಿದಾರೋ ಕ್ಯಾಮ್ರಾ ಮುಂದೆ ಹಾಗೂ ಹಿಂದೆ ಎಲ್ಲರೂ ಹೋಸ್ಟ್ ಆಗಿ ಮಾಧ್ಯಮ ಮಿತ್ರರಿಗೆ ನಾವೊಂದು ಸಣ್ಣ ಒಂದು thanks giving ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನನಗೆ ಒಂದು ಅವಕಾಶ ಕೊಟ್ಟಂತಹ ಎ ಚಿತ್ರತಂಡಕ್ಕೆ ಎಲ್ಲರ ಪರವಾಗಿ ಮಾತಾಡೋದಕ್ಕೆ ಧನ್ಯವಾದಗಳು. ಮೊದಲನೇದಾಗಿ ನಾನು ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ನಮಗೆ ಅಂದರೆ ಈ ಚಿತ್ರದಲ್ಲಿ ನಮ್ಮ ಗುರುವಣ್ಣ ಹೇಳ್ದಂಗೆ ಪ್ರತಿಯೊಬ್ಬರು ಮೊದಲನೇ ಚಿತ್ರ, ಬಹಳಷ್ಟು ಮಂದಿ ಆರ್ಟಿಸ್ಟ್ ಆಗಲಿ ಟೆಕ್ನಿಕಲ್ ಟೀಮ್ ಆಗಲಿ, ನಾನು ಮಾತಾಡಿದ ಮೇಲೆ ಈ ವಿ ಟಿ ಎಲ್ಲ ನೋಡಿದ ಮೇಲೆ ನಮ್ಮ ಟೆಕ್ನಿಕಲ್ ಟೀಮ್, ಆರ್ಟಿಸ್ಟ್ ಟೀಮ್ ಎಲ್ಲರೂ ಇದ್ದಾರೆ ಇಲ್ಲಿ. ಅವರೆಲ್ಲರೂ ವೇದಿಕೆ ಮೇಲೆ ಬರಬೇಕು, ನಾನು ಹೇಳ್ತೀನಿ. ಒಂದು ಗ್ರೂಪ್ ಫೋಟೋ ಇರುತ್ತೆ. ನಾನು ನಮ್ಮ ಪ್ರೊಡ್ಯೂಸರ್ಸ್, ನಮ್ಮ ನಿರ್ಮಾಪಕರಾದಂಥ ಶ್ರೀ ಮಂಜಣ್ಣ ಅವರು ಮತ್ತು ಜಗನ್ನಾಥ್ ಅವರು, ಜಗನ್ನಾಥ್ ಅವರು ಸಣ್ಣ ವಸಂತ್ ಅವ್ರಿಗೆ ಮತ್ತು ರಾಮಕೃಷ್ಣ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಬಯಸ್ತೀನಿ. ಅವರಿಲ್ಲದೆ ಈ ಚಿತ್ರ ಆಗ್ತಾ ಇರಲಿಲ್ಲ, ಅದು ನಮಗೂ ನಿಮಗೂ ಎಲ್ರಿಗೂ ಗೊತ್ತಿರೋ ವಿಷಯ. ಹಾಗೆ ಅದಾದ ನಂತರ ಇಲ್ಲಿ ಮುಖ್ಯವಾಗಿ ಕ್ಯಾಪ್ಟನ್ ಆಫ್ the ship ನಮ್ಮ ಉಪೇಂದ್ರ ಅವ್ರಿಗೆ ಮರಿಬಾರದು. ಅವರು ಬ್ರೈನ್ ಚೈಲ್ಡ್ ಆಫ್ ಎ ಚಲನಚಿತ್ರ, ಅವರಿಂದನೇ ಇಷ್ಟೆಲ್ಲ ಸಾಧ್ಯ ಆಗಿದ್ದು. ಇವತ್ತಿನವರೆಗೂ ಬಹಳಷ್ಟು ಮಂದಿಗೆ, ಸಾವಿರಾರು ಟೆಕ್ನಿಷಿಯನ್ಸ್ಗೆ ಒಂದು ಕಾಲೇಜ್ ಆಗಿದ್ದಾರೆ. One of the internationally acclaimed director ಅಂತ ಹೆಸರು ತಗೊಂಡಿದ್ದಾರೆ. ಅದಕ್ಕೆ ಪ್ರತಿಯೊಬ್ಬರಿಗೂ ನಮ್ಮ ಟೀಮ್ನಲ್ಲಿ ಹೆಮ್ಮೆ ಇದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಮಾಧ್ಯಮ ಮಿತ್ರರು ನಮಗೆ ಪ್ರೋತ್ಸಾಹ ಕೊಟ್ಟು ಅವ್ರ ಬಗ್ಗೆ ಒಳ್ಳೆ ಮಾತುಗಳನ್ನು ಆಡಿ ಅದನ್ನು ನಮಗೆ ಆಶೀರ್ವಾದ ಅಂತ ಮಾಡಿದ್ದಾರೆ. ಆಮೇಲೆ ನಾನು ಏನು ಹೇಳಕ್ ಬಯಸ್ತೀನಿ ಅಂದರೆ, ಇಲ್ಲಿ ನಾಯಕ ನಟಿಯಾದಂಥ chandini ಅವರು, ಅವರು ಬೇರೆ ದೇಶದಲ್ಲಿದ್ದು ಇಲ್ಲಿಗೆ ಬಂದು ಒಂದು ಚಾಲೆಂಜಾಗಿ ತೊಗೊಂಡು ಅವ್ರು ಇದ್ರ ಮೇಲೆ ಪ್ರೀತಿ ನೋಡಿಸಿ ಇಂಥ ಒಂದು ಪ್ರಾಜೆಕ್ಟಲ್ಲಿ ಮಾಡಲೇಬೇಕು ಅಂತ ಪಣ ತೊಟ್ಟು ಅವರು ನಮ್ಮ ಜೊತೆಗೆ ಎಂಟೈರ್ ಟೀಮ್ ಒಂದು ಫ್ಯಾಮಿಲಿ ಥರ ಇತ್ತು, ಒಂದು ಸಂಸಾರ. ಪ್ರತಿಯೊಬ್ಬರು ಇಲ್ಲಿ ನಾನು ಹೆಸರು ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಯಾರೋ ಹೇಳಿದ್ರು ಅವ್ರಿಗೆ ತಲುಪಿಲ್ಲ ವಿಷಯ, ಕರೀದಿಲ್ಲ ಅಂತ. ನಾನು ಯಾರ ಹೆಸರು ಹೇಳೋದಿಲ್ಲ, ಯಾರು ಟೆಕ್ನಿಷಿಯನ್ಸು ಆರ್ಟಿಸ್ಟ್ ಅಂತ ಹೇಳೋದಿಲ್ಲ. ಆ ಚಿತ್ರದಲ್ಲಿ ಯಾರು ಕೆಲಸ ಮಾಡಿದಾರೋ ಎ ಟು ಝೆಡ್ ನಿಮಗೆಲ್ಲ ಗೊತ್ತಿರುತ್ತೆ. Everybody has put their own effort. ಅವರೇ ಸ್ವಂತ ಹಗಲು ರಾತ್ರಿ ಅಂತ ಇಲ್ಲದೆ ನಿದ್ದೆ ಕೆಟ್ಟು ನಂದು ಏನಾದರೂ ಒಂದು ಇರಬೇಕಿಲ್ಲಿ ಅಂತ ಅವರು ಕರ್ತವ್ಯವನ್ನು ಮಾಡಿದ್ದಾರೆ. ಅದರಿಂದ ಔಟ್ಪುಟ್ ಚೆನ್ನಾಗಿ ಬಂದಿದೆ. Chandini ಅವರು ಕೂಡ ನಮ್ಮ ಜೊತೆ ಎಷ್ಟು ದಿನ ಆದ್ರೂ ಶೂಟಿಂಗು ಯಾವ ಥರ ಬೇಕೋ ಆ ಥರ ಒಂದು ಪಾತ್ರವನ್ನು ನಿಭಾಯಿಸ್ಕೊಂಡು ನಮ್ಮ ಜೊತೆನೇ ಇವತ್ತಿನವರೆಗೂ ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವರಿಂದನೇ ಈ ಪ್ರೇರೇಪಣೆಯಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರಿಗೆ ನನ್ನ ಧನ್ಯವಾದಗಳು. ಹಾಗೆ ಈಗ ಆ, ಇತ್ತೀಚೆಗೆ ರೀ ರಿಲೀಸ್ ಮಾಡ್ತಕ್ಕಂಥ ನಮ್ಮ ಶಂಕರ್ ಅವ್ರಿಗೂ ನನ್ನ ಧನ್ಯವಾದಗಳು. ನಿಮ್ಮಿಂದ ಹೊಸ ಪೀಳಿಗೆಗೆ, ಅಂದರೆ ಹೊಸ ಜನರೇಷನ್ಗೆ ಎ ಅನ್ನೋ ಪಿಕ್ಚರ್ ನೋಡೋ ಒಂದು ಅವಕಾಶ ಕೊಟ್ಟಿದ್ದೀರಾ. ಇದೇ ರೀತಿ ಪ್ರತಿಯೊಂದು ಇಪ್ಪತ್ತೈದು ವರ್ಷಕ್ಕೂ, ಅಂದರೆ fifty years, seventy five years, hundred ಇಯರ್ಸ್ಗೆ ಬರ್ತಾನೆ ಇರ್ಬೇಕು ಈ ಚಿತ್ರ. ಪ್ರತಿಯೊಬ್ಬರಿಗೂ ಒಂದು ಡಿಕ್ಷನರಿ ಥರ ಆಗಿರ್ಬೇಕು, ಎನ್ಸೈಕ್ಲೋಪೀಡಿಯಾ. ಸೊ ನಾನು ಜಾಸ್ತಿ ಹೆಚ್ಚಿಗೆ ಮಾತಾಡೋದಿಲ್ಲ. ನಮ್ಮ ಗುರುವಣ್ಣ, ಮಂಜವಣ್ಣ ಎಲ್ಲರೂ ಮಾತಾಡಿದ್ದಾರೆ. ಆ, ಈ ಒಂದು ನೆಕ್ಸ್ಟ್ ಸುಮ್ ಸುಮ್ಮನೆ ಸಾಂಗ್ ನೋಡಿ ನಂತರ ನಮ್ಮ ಟೆಕ್ನಿಷಿಯನ್ಸು ಮತ್ತು ಆರ್ಟಿಸ್ಟು ಯಾರ್ಯಾರು ಬಂದಿದ್ದಾರೋ ಅವರೆಲ್ಲ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮತ್ತು ಯಾರ್ಯಾರಿಗೆ ನಾವು, ನಾನು ವೈಯಕ್ತಿಕವಾಗಿ ಪ್ರತಿಯೊಂದು ಟೆಕ್ನಿಷಿಯನ್ಗೂ ಆರ್ಟಿಸ್ಟ್ಗೂ ಫೋನ್ ಮಾಡಿ ದಯವಿಟ್ಟು ಇವ್ರ ನಂಬರ್ ನಮ್ಮ ಹತ್ರ ಇಲ್ಲ ಕೊಡಿ ಅಂತ ಕೇಳಿದೆ. ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಕರೆಯೋಕ್ಕಾಗಿಲ್ಲ. ಮುಂದಿನ ದಿನಗಳಲ್ಲಿ ಒಂದು ಫಂಕ್ಷನ್ ಮಾಡಿದ್ರೆ ನಮ್ಮ ಡೈರೆಕ್ಟರ್ ಉಪೇಂದ್ರ ಸಾರು, ನಮ್ಮ ಗುರುಗಳು ಮತ್ತು ನಮ್ಮ ಸ್ನೇಹಿತರು ಆಗಿರುವಂಥ ಉಪೇಂದ್ರ ಸಾರು ಅವ್ರ ಜೊತೆ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಾಗ ಪ್ರತಿಯೊಬ್ಬರನ್ನು ನಾವು ಇನ್ವೈಟ್ ಮಾಡ್ತೀವಿ. ಧನ್ಯವಾದಗಳು, ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.